ಕೇಳುವೆ ಪರಮ ಭಗವದ್ಭಕ್ತರು ಇದನ ಆದರದಿ ಕೇಳುವುದು. ಜಗನ್ನಾಥದಾಸರ ಆರಾಧನೆ ಭಾದ್ರಪದ ಶುದ್ಧ ನವಮಿ. ನಮ್ಮಲ್ಲಿ ಈ ತಿಥಿಗಳನ್ನು ವಿಭಾಗ ಮಾಡ್ತಾರೆ. ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ. ಅದೇ ಕ್ರಮದಲ್ಲಿ ನಂದ, ಭದ್ರ, ಜಯ, ರಿಕ್ತ, ಪೂರ್ಣ. ಪಾಡ್ಯ ನಂದ, ಆಮೇಲೆ ದ್ವಿತೀಯ ಭದ್ರ, ತೃತೀಯ ಜಯ, ಚತುರ್ಥಿ ರಿಕ್ತ, ಪಂಚಮಿ ಪೂರ್ಣ. ಅದೇ ರೀತಿ ಪುನಃ ನಂದ, ಭದ್ರ, ಜಯ, ರಿಕ್ತ, ಪೂರ್ಣ, ದಶಮಿ ಪೂರ್ಣ. ನಂದ, ಭದ್ರ, ಜಯ, ರಿಕ್ತ, ಪೂರ್ಣ. ನಂದ ನೆಮ್ಮದಿ, ಭದ್ರ ಜೀವನದಲ್ಲಿ ಭದ್ರ, ಜಯ ಜಯ ಜೀವನದಲ್ಲಿ, ರಿಕ್ತ ಖಾಲಿ, ಪೂರ್ಣ ಪರಿಪೂರ್ಣ. ಅದೇ ರೀತಿಯಲ್ಲಿ ಆ ಲೆಕ್ಕ ಹಾಕ್ತಾ ಬಂದಾಗ ನವಮಿ ರಿಕ್ತ, ಜಗನ್ನಾಥದಾಸರು ಹೋದರು ಅಂತಂದ್ಮೇಲೆ ಸಮಾಜ ರಿಕ್ತ, ಖಾಲಿ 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 ಅಂತ. ಅವರಿರುವಾಗ ತುಂಬ ಕೃತಿಗಳನ್ನೆಲ್ಲ ರಚನೆ ಮಾಡಿಕೊಟ್ಟು ಜನಗಳನ್ನೆಲ್ಲ ಅಡ್ಡಾದಿಡ್ಡಿ ಇರತಕ್ಕಂಥ ಜನಗಳನ್ನೆಲ್ಲ ಸರಿದಾರಿಯಲ್ಲಿ ತಂದವರು. ಆದ್ದರಿಂದ ಅವರು ಇಂತಹ ನವಮಿ ತಿಥಿಯಲ್ಲಿ ಏನು ಅದೃಶ್ಯರಾಗಿದ್ದಾರೆ, ಅವತಾರ ಸಮಾಪ್ತಿ ಮಾಡಿದ್ದಾರೆ. ಅವರ ಪ್ರಾರ್ಥನಾ ಶ್ಲೋಕ ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ, ಜಗನ್ನಾಥ ಗುರುಂ ಭಜೆ ಅಂತ. ಜಗತ್ತಿನ ನಾಥನಿಗೆ ಗುರುವಾಗಿರತಕ್ಕಂಥವರನ್ನು ಭಜೆ ಸೇವಿಸುತ್ತೇನೆ ಅಂತ. ಜಗನ್ನಾಥರೆಂಬ ಗುರುಗಳನ್ನು ಭಜೆ ಅಂತ ಒಂದರ್ಥ. ಇನ್ನೊಂದು ಜಗನ್ನಾಥನಿಗೆ ಗುರುಗಳೇನಾಗಿದ್ದಾರೆ ಇವರು, ಅಂತಹ ಇವರನ್ನು ನಾನು ಭಜೆ ಸೇವಿಸ್ತೇನೆ ಅಂತ. ಜಗನ್ನಾಥನಿಗೇನೆ ಗುರುಗಳ? ಹೌದು ಅಂತಂದ್ರು. ಗೃಹ್ಣಾತೀತಿ ಗುರು. ಜಗನ್ನಾಥನನ್ನು ತಾನು ಯಾವಾಗಲೂ ಗೃಹ್ಣಾತಿ, ಯಾವಾಗಲೂ ಸ್ವೀಕಾರ, ಒಂದು ಯಾವುದೇ ಸಂದರ್ಭದಲ್ಲಿ ಬೇಡ ಅಂತ ಬಿಟ್ಟವರಲ್ಲ. ಆದ್ದರಿಂದ ಜಗನ್ನಾಥನನ್ನು ಗೃಹ್ಣಾತೀತಿ ಗುರು ಇತಿ ಜಗನ್ನಾಥ ಗುರುಂ ಭಜೆ. ಇಂತಹವರನ್ನು ಜಗನ್ನಾಥ ಗುರುಗಳನ್ನು ನಾನು ಸ್ವೀಕಾರ ಮಾಡ್ತೇನೆ. ಅವರ ಹೆಸರು ಜಗನ್ನಾಥ ಅಂತ. ಎಂಥವರು ಇವರು ಅಂತಂದರೆ ಜಲಜ್ಯೇಷ್ಠ ನಿಭ ಆಕಾರ, ಇವರ ಆಕಾರ ಹೇಗೆ ಅಂತ, ದೇಹದ ಆಕಾರ, ಆಕಾರ ದೇಹದ ಬಣ್ಣ ಹೇಗೆ ಅಂತ. ಅದಕ್ಕಂದ್ರು ಜಲಜ್ಯೇಷ್ಠ ನಿಭ, ಜಲಜ ಷ್ಠ ಎನ್ನುವುದು ಮಹಾಪ್ರಾಣ ಕಾಣುತ್ತೆ, ಅದು ನೋಡಿ ಮಹಾಪ್ರಾಣ. ಏನಾಯಿತು? ಜಲಜೆ ತಿಷ್ಠತೀತಿ ಜಲಜ್ಯೇಷ್ಠ. ಜಲಜ, ಜಲಜ ಅಂದರೆ ಯಾವುದು? ತಾವರೆ ಅಂತ ಇಟ್ಟುಕೊಳ್ಳೋಣ. ಅದರಲ್ಲಿ ತಿಷ್ಠತಿ ಯಾವುದಿರುತ್ತೆ? ಅದರಲ್ಲಿ ಭ್ರಮರ. ಅದಕ್ಕೆ ಸದೃಶವಾದ ಆಕಾರ ಉಳ್ಳವರು, ಬಣ್ಣ ಉಳ್ಳವರು ಅಂತ. ಭ್ರಮರದಂತೆ ಬಣ್ಣವುಳ್ಳವರು ಅಂತ ಅರ್ಥ ಬಂತು. ಸುಮಾರಾಗಿ ಅಂದರೆ ಬೆಳ್ಳಗುಂತಲೂ ಅರ್ಥ ಅಲ್ಲ. ಹೌದು, ಭ್ರಮರದ ಬಣ್ಣ ಸುಮಾರಾಗಿ ಸ್ವಲ್ಪ ಕಪ್ಪಿಗೆ ಒತ್ತಿಕೊಂಡು ಇರುತ್ತೆ ಭ್ರಮರದ ಬಣ್ಣ. ಆ ರೀತಿಯಲ್ಲಿ ನೀರಿನಲ್ಲಿ ಹುಟ್ಟಿರತಕ್ಕಂತಹ ಕಮಲದಲ್ಲಿ ಇರತಕ್ಕಂತಹ ಭ್ರಮರಕ್ಕೆ ಸದೃಶವಾದ ಮೈಬಣ್ಣ ಉಳ್ಳವರು ಅಂತ ಜಲಜ್ಯೇಷ್ಠ ನಿಭ, ಜಲಜ್ಯೇಷ್ಠ ನಿಭ ಆಕಾರಂ. ಅಲ್ಲಿ ಸಪ್ತಮಿಗೆ ಲುಕ್ ಮಾಡಿಲ್ಲ, ಜಲಜಷ್ಟ ಅಂತ ಆಗಬೇಕಿತ್ತು. ಒಂದ ಜಲಜೆ ತಿಷ್ಟತೀತಿ ಜಲಜಷ್ಟ ಅಂತ ಆಗಬೇಕಿತ್ತು. ಸಪ್ತಮಿ ಹಾಗೇ ಉಂಟು, ಸಪ್ತಮಿಗೆ ಲುಕ್ ಮಾಡಲಿಲ್ಲ. ಅದರ ಅಭಿಪ್ರಾಯ ಏನು ಅಂತಂದರೆ, ಎಂದೂ ಕೂಡ ಅವರ ಮೈಯಿಂದ ಈ ಬಣ್ಣ ಆರಂಭದಿಂದ ಕೊನೆಯ ತನಕ ಒಂದೇ ರೀತಿಯಾದ ಮೈ ಬಣ್ಣವನ್ನು ಈ ಕಾಂತಿಯನ್ನು ಉಳಿಸಿಕೊಂಡವರು. ಭ್ರಮರದಂತೆ ಮೈ ಬಣ್ಣ ಉಳ್ಳವರು ಅಂತ ತಾನೆ. ಇವರ ಮೈ ಬಣ್ಣ, ಇವರ ಕಾಂತಿ ಭ್ರಮರದಂತೆ ಅಂತ. ಭ್ರಮರ ಅಂತಂದುಬಿಟ್ರೆ ಅದೇ ಯಾವುದು ಸ್ವಲ್ಪ ಕಪ್ಪು ಹೊತ್ತು ಅದು. ಹಾಗಾದರೆ ಯಾರ ಎಂತ ಆಯಿತು ಅಂದರೆ, ಜಲಜದಲ್ಲೇ ಯಾವಾಗಲೂ ಆಸಕ್ತನಾಗಿರತಕ್ಕಂತಹ ಭ್ರಮರ ಅಂದರೆ ಭ್ರಮಣ ಮಾಡಿದ್ರೂ ಕೂಡ ರಮಣದಲ್ಲೇ ಇರ್ತಾನೆ ಯಾರೋ ಅವನೇ ಭ್ರಮರ. ಎಷ್ಟೇ ಸುತ್ತಾಡಲಿ ಆಯಾಸ ಅಂತ ಇಲ್ಲವೇ ಇಲ್ಲ. ನಮ್ಗೆ ಹಾಗಲ್ಲ. ಮತ್ತೆ ಇವತ್ತೇ ಉಪನ್ಯಾಸ, ಇವತ್ತು ಸಾಯಂಕಾಲ ಉಂಟು, ಇವತ್ತೇ ಅದ್ಮಾರಿಂದ ಬಂದೆವು ಅಂತ ಇಟ್ಟುಕೊಳ್ಳೋಣ. ಸಾಯಂಕಾಲ 6 ಗಂಟೆಗೆ ಉಪನ್ಯಾಸ ಅಂದರೆ 3 ಗಂಟೆಗೇನೆ ಬಂದಾಗಿದೆ. 6 ಗಂಟೆಗೆ ಉಪನ್ಯಾಸ ಕರ್ಕೊಂಡು ಇಲ್ಲ, ಪ್ರಯಾಣದಲ್ಲಿ ಸುಸ್ತಾಯಿತು ಮತ್ತೆ ಬರ್ತೇನೆ. ಪ್ರಯಾಣ ಇಲ್ಲಿಂದ ಇಲ್ಲಿಗೆ ಅಷ್ಟೇ. ಅದಕ್ಕೆ ಅಂದ್ರೆ ಹಾಗಾದರೆ ಭ್ರಮಣ ಮಾಡಿದರೂ ಯಾರಿಗೆ ರಮಣಕ್ಕೆ ಕೊರತೆ ಇಲ್ಲವೋ ಅವನೇ ಭ್ರಮರ. ಯಾರೋದು ಭಗವಂತ. ಎಷ್ಟೇ ಅಡ್ಡಾಡಲಿ, ಅಡ್ಡಾಡ್ತಾನೆ ಇದ್ದಾನೆ, ಆದರೂ ಕೂಡ ಅವನ ನೆಮ್ಮದಿಗೆ ಕೊರತೆ ಇಲ್ಲ. ಸರಿ, ಆದ್ದರಿಂದ ಇವ ಭ್ರಮರ ಭಗವಂತ ಆಯಿತು. ಇವ ಎಲ್ಲಿ ಇಷ್ಟ ಇದ್ದಾನೆ ಅಂತ ಕಂಡ್ರೆ ಜಲಜದಲ್ಲಿ. ಜಲೇ ಜಾಯತೇತಿ ಜಲಜ ಅಂದರೆ ಲಕ್ಷ್ಮಿ. ಸಮುದ್ರ ಮಥನ ಮಾಡುವಾಗ ಅಲ್ಲಿಂದ ಉತ್ಪನ್ನಳಾದವಳು, ನೀರಿಂದ ಉತ್ಪನ್ನಳಾದವಳು ಅಂತಂದರೆ ಲಕ್ಷ್ಮಿ. ಆ ಲಕ್ಷ್ಮಿಯಲ್ಲೇ ಯಾವಾಗಲೂ ಇರ್ತಾನೆ, ಅವಳನ್ನೇ ಅನುಸರಿಸಿಕೊಂಡಿರ್ತಾನೆ. ಲಕ್ಷ್ಮಿ ಅಂದರೆ ವೇದ. ಯಾವ ವೇದದಲ್ಲಿ ಯಾವಾಗಲೂ ಎಂತಹ ಪ್ರಳಯ ಬಂದಾಗ ಮಾತ್ರ ನಮಗೆ ಗೊತ್ತಾಗೋದು. ಯಾಕೆ ಪ್ರಳಯ ಕಾಲದಲ್ಲಿ ಓ ಅಂತ ಹೇಳೋರು ಬೇರೆ ಯಾರು ಇರುವುದಿಲ್ಲ.
ಅಲ್ಲಿ ಇಂದ್ರ ಅಂತ ಕರೆದಾಗ ಓ ಹೇಳುವರು ಪ್ರಳಯ ಕಾಲದಲ್ಲಿ ಯಾರು ಇರಲಿಲ್ಲ. ಆವಾಗ ಅವನೇ ಓ ಅಂತ ಅನ್ನಬೇಕು. ಆವಾಗ ಲಕ್ಷ್ಮಿ ಹೇಳಿದಳಂತೆ, ಪ್ರಳಯ ಕಾಲದಲ್ಲಿ ನಾನು ಕರೆದಾಗ ಓ ಅಂತ ಹೇಳಲಿಕ್ಕೆ ಈಗ ಬಂದಿದ್ಯಾ ಓ ಅಂತ ಹೇಳಲಿಕ್ಕೆ, ನಡಿ ಅವನೇ ಇದ್ದಾನೆ ಓ ಹೇಳಲಿಕ್ಕೆ ಅಂತಂದ್ರಂತೆ. ಹಾಗಾದರೆ ಈ ಪ್ರಳಯ ಕಾಲ ಆಗಲಿ ಸೃಷ್ಟಿ ಕಾಲ ಆಗಲಿ ಎಲ್ಲ ಕಾಲದಲ್ಲಿಯೂ ಕೂಡ ಕರೆದಾಗ ಓ ಅಂತ ಹೇಳುವವ ನೀನು ಒಬ್ಬನೇ. ಆದ್ದರಿಂದ ನಾನು ನಿನ್ನನ್ನೇ ಆಶ್ರಯಿಸಿಕೊಂಡಿದ್ದೇನೆ, ನಿನ್ನನ್ನೇ ಯಾವಾಗಲೂ ಕರೀತೇನೆ ಅಂತ ಇವಳು ಹೇಳಿದಾಗ ಇವ ಪೂರ್ತಿ ಇವಳ ಅಧೀನಾಗಿ ಬಿಟ್ಟ, ಪೂರ್ತಿ ಒಳಗೆ ಮಾರು ಹೋದ. ಆದ್ದರಿಂದ ಏನಂದ್ರು, ಜಲಜೇ ತಿಷ್ಠತೀತಿ ಜಲಜಸ್ಥ. ಜಲಜ ನೀರಿನಲ್ಲಿ ಹುಟ್ಟಿದ್ದು ಯಾವುದು? ವೇದಗಳು ಅಂದರೆ ಲಕ್ಷ್ಮಿ, ಅವಳಲ್ಲಿ ಯಾವಾಗಲೂ ಸ್ಥ ತಿಷ್ಠತೀತಿ ಸ್ಥ ಜಲಜೇಷ್ಠ. ಯಾರಾಗಿದ್ದು ಭಗವಂತ ಆಯಿತು. ಅವನ ಮೈ ಬಣ್ಣ ಏನು? ನೀಲ ಬಣ್ಣ. ಇವರು ಅಂತವರೇ. ಇವರ ಆಕಾರನೂ ಕೂಡ, ಇವರ ಆಕೃತಿಯು ಕೂಡ ಇವರು ಅಂಥದ್ದೇ ಅಂತ. ಆಕ್ರಿಯತೆ ಇತಿ ಆಕಾರ ಅಂತ, ಇವರ ಸ್ವರೂಪ ಅಂತ. ಭಗವಂತನ ಸ್ವರೂಪ ಹೇಗೆ ನಿರ್ದುಷ್ಟವೋ ಇವರ ಸ್ವರೂಪನೂ ಹಾಗೆಯೇ ನಿರ್ದುಷ್ಟ. ಇವರ ಸ್ವರೂಪದಕ್ಕೂ ಯಾವುದೇ ದೋಷ ಇಲ್ಲ ಎನ್ನುವ ಧಾಟಿಯಲ್ಲಿ ಜಲಜ್ಯೇಷ್ಠ ನಿಭಾಕಾರಂ. ಆಮೇಲೆ ಜಗದೀಶ ಪದ ಪಡೆಯ ಅವನ ಪದ. ಅವ ಇವಳಲ್ಲೇ ಆಸಕ್ತನಾದದ್ದಕ್ಕೆ ಇವಳು ಅವನಲ್ಲೇ ಆಸಕ್ತನಾದ. ಜಗದೀಶ ಪದಾಶ್ರಯಂ. ಜಗದೀಶ ಅಂದರೆ ಭಗವಂತ, ಅವನ ಪದ ಅಂದರೆ ಸ್ವರೂಪ, ಅವನ ಪದ ಅಂದರೆ ಶಬ್ದಗಳು, ಶಬ್ದಗಳಲ್ಲಿ ಇವರು ಆಸಕ್ತರು. ಪದ ಅದನ್ನು ಇವರು ಏನಾದರೂ ಪ್ರಸಿದ್ಧಿಗೆ ಬಂದದ್ದಿದ್ದರೆ ಜಗನ್ನಾಥದಾಸರು ಯಾವುದರಿಂದ ಅಂತಂದರೆ ಇಂತಹ ಕೃತಿಗಳನ್ನು ರಚನೆ ಮಾಡಿದ್ರಿಂದ. ಹಾಗಾದರೆ ತಾನು ಪ್ರಸಿದ್ಧಿಗೆ ಯಾವುದರಿಂದ ಬಂದರೋ ಅದನ್ನೇ ಕೊನೆಯ ತನಕ ಆಶ್ರಯಿಸಿಕೊಂಡಿದ್ದರು. ಯಾವುದರಿಂದ ಪ್ರಸಿದ್ಧಿಗೆ ಬಂದದ್ದು? ಪದಗಳಿಂದ, ಶಬ್ದಗಳಿಂದ, ಪದಗಳಿಂದ, ಹಾಡುಗಳಿಂದ. ಅದರಿಂದಾಗಿ ತಾನು ಪ್ರಸಿದ್ಧಿಗೆ ಬಂದವರು. ಆದ್ದರಿಂದ ಆ ಪದವನ್ನೇ ಆಶ್ರಯಿಸಿಕೊಂಡು ಕೊನೆಯ ತನಕ ಇದ್ದರು ತಾನು. ಅವರೇನ ಮೊದಲು ದೊಡ್ಡ ಪಂಡಿತರಾಗಿದ್ದದ್ದು ಶ್ರೀನಿವಾಸಾಚಾರ್ಯ ದೊಡ್ಡ ಪಂಡಿತರಾಗಿ ಇದ್ದದ್ದು.
ಶ್ರೀನಿವಾಸಾಚಾರ್ಯ, ವಿಜಯದಾಸರು.
ಹೌದು, ಅವರಿಗೆ ಇದೆಲ್ಲ ಅದು ಹೊಟ್ಟೆ ನೋವು ಗಿಟ್ಟೆ ನೋವು ಎಲ್ಲ ಅಂತ ಅದೆಲ್ಲ ಬಂದು ಆವಾಗಲೂ ಕೂಡ ಪದವನ್ನು ಆಶ್ರಯ, ಸುಧಾ ಪದಗಳನ್ನು ಆಶ್ರಯಿಸಿಕೊಂಡಿದ್ರು. ಬಡ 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 ಅಂತ ಸುಧಾದೇ ಉಪನ್ಯಾಸ ಯಾವಾಗ ನೋಡಿದರೂ ಕೂಡ ಆವಾಗಲೂ ಪದಗಳನ್ನು ಆಶ್ರಯಿಸಿಕೊಂಡಿದ್ರು. ಆಮೇಲೆ ಆ ಪದಗಳು ಹೊಟ್ಟೆ ನೋವಿಗೆ ಕಾರಣ ಆಯಿತು. ಕೊನೆಗೆ ಈ ಪದಗಳನ್ನು ಆಶ್ರಯಿಸಿದ್ರು, ಹೊಟ್ಟೆ ನೋವು ಗುಣ ಆಯಿತು ಅಂತ ಗೋಪಾಲದಾಸರು ಒಂದಷ್ಟು ಆಯುಷ್ಯವನ್ನು ಕೊಟ್ಟರು ಆವಾಗ. ಹಾಗಾದರೆ ಒಮ್ಮೊಮ್ಮೆ ಹೌದು, ಊಟ ಚೆನ್ನಾಗಿ ಉಂಟು, ಹೌದು, ಜಾಸ್ತಿ ಊಟ ಮಾಡಿದರೆ ಅಜೀರ್ಣ ಆಗುವುದೇ ಅಲ್ವಾ, ಅದು ವಿಷನೇ ಆಗುವುದಲ್ವ. ಇವರು ಜಾಸ್ತಿ ಊಟ ಮಾಡಿದ್ರು ಈ ಶ್ರೀನಿವಾಸಾಚಾರ್ಯ, ಅದರಿಂದ ಏನಾಯ್ತು, ಅದು ವಿಷ ಆಯಿತು. ವಿಷ ಆದಾಗದಕ್ಕೆ ಔಷಧಿ ಕೊಡಬೇಕು, ಔಷಧಿ ಕೊಡೋದಕ್ಕೋಸ್ಕರ ರಾಗ ಹಾಕಿದ್ರು, ರಾಗ ಹಾಕಿದ್ರು ಇಂಥದ್ದು ಹಾಡುಗಳನ್ನು ರಚನೆ ಮಾಡಿದರು. ಆದ್ದರಿಂದ ಈಗಿನ ಕಾಲದಲ್ಲಿ ನಮಗೆಲ್ಲ ಔಷಧಿ ಏನು ಅಂತಂದರೆ ದಾಸರ ಹಾಡುಗಳೇ ನಮಗೆ ಔಷಧಿಗಳು.
ಪ್ರಿಕಾಷನ್ ಆಗಿ ಔಷಧಿಗಳು ಅಂತಂದ್ರು. ಆದ್ದರಿಂದ ಜಗದೀಶ ಪದಾಶ್ರಯಂ, ಜಗದೀಶನನ್ನು ಪದ್ಯತೆ ಇತಿ ಪದಂ, ಜಗದೀಶನನ್ನು ತಿಳಿಸಿಕೊಡತಕ್ಕಂತಹ, ಜಗದೀಶನ ಬಳಿಗೆ ಹೋಗಲಿಕ್ಕೆ ಕಾರಣವಾಗಿರತಕ್ಕಂತಹ ಪದಗಳನ್ನೇ ಆಶ್ರಯಿಸಿಕೊಂಡು ಇದ್ದವರು. ಆಮೇಲೆ ಆದ್ದರಿಂದಲೇ ಜಗತೀತಲ ವಿಖ್ಯಾತಂ, ಭೂಮಂಡಲದಲ್ಲಿ ಭಾರಿ ಪ್ರಸಿದ್ಧಿಗೆ ಬಂದರು ಅಂತ. ಎಲ್ಲ ಹಾಡುಗಳಲ್ಲಿ ಜಗನ್ನಾಥ ವಿಠಲ ಕೊನೆಯ ಹಾಡುಗಳಲ್ಲಿ, ಇದರಲ್ಲಿ ಕೂಡ 32 ಸಂಧಿಗಳಲ್ಲಿ ಪ್ರತಿಯೊಂದು ಸಂಧಿಯ ಕೊನೆಯಲ್ಲಿ ಕೂಡ ಜಗನ್ನಾಥ ವಿಠಲ ಜಗನ್ನಾಥ ವಿಠಲ ಅಂತ ಹೇಳುವ ಮೂಲಕ 32 ಸಲ, 32 ಲಕ್ಷಣ ಇಲ್ಲದಿದ್ದರೂ ಕೂಡ 32 ಸಲ ಜಗನ್ನಾಥ ವಿಠಲ ಜಗನ್ನಾಥ ವಿಠಲ ಅಂತ ಹೇಳಿಬಿಟ್ರೆ ಅದೇ ಮಾನವನ ಜೀವನಕ್ಕೆ ಲಕ್ಷಣ. ಆದ್ದರಿಂದ ಜಗತೀ ತಲದಲ್ಲಿ ವಿಖ್ಯಾತಂ ಜಗನ್ನಾಥ ಗುರುಂ ಭಜೇ, ಇಂತಹ ಜಗನ್ನಾಥ ಗುರುಗಳನ್ನು ಆಶ್ರಯಿಸ್ತೇನೆ ಅಂತ ಹಿರಿಯರು ಮಾಡಿರತಕ್ಕಂಥ ಅವರ ಬಗ್ಗೆ ಪ್ರಾರ್ಥನಾ ಶ್ಲೋಕ. ಕೊನೆಯ ನುಡಿಯ ಇದು. ಸಚ್ಚಿದಾನಂದಾತ್ಮ ಬ್ರಹ್ಮಕರಾರ್ಚಿತ ಅಂಗ್ರಿ ಸರೋಜ ಸುಮನಸ ಪ್ರೋಚ್ಚ ಸನ್ಮಂಗಳದ ಮಧ್ವ ಅಂತಃಕರಣ ರೂಢ ಅಚ್ಯುತ ಜಗನ್ನಾಥ ವಿಠಲ ನಿಚ್ಚ ಮೆಚ್ಚಿದ ಜನರ ಬಿಡ ಕಾಡ್ಗಿಚ್ಚಿನುಂಡ ಅರಣ್ಯದೊಳು ಗೋಗೋಪರನು ಕಾಯ್ದ. ಸರಿ, ಎಂತವ ಇವ ಅಂತಂದರೆ ಸತ್ತು ಚಿತ್ತು ಆನಂದ ಆತ್ಮ. ಒಂದು ಸತ್ ಇದ್ದಾನೆ, ಎರಡನೇದ್ದು ಹೇಗಿದ್ದಾನೆ, ಚಿತ್ ಜ್ಞಾನಾತ್ಮಕವಾಗಿದ್ದಾನೆ, ಆನಂದಾತ್ಮಕವಾಗಿದ್ದಾನೆ, ವ್ಯಾಪ್ತನಾಗಿದ್ದಾನೆ. ವ್ಯಾಪ್ತಿಯು ಸತ್, ಆನಂದವೂ ಸತ್, ಜ್ಞಾನವೂ ಸತ್, ಎಲ್ಲವೂ ಸತ್ ಅಂತ ಇಂಥವನು. ಆಮೇಲೆ ಬ್ರಹ್ಮ ಕರಾರ್ಚಿತ ಅಂಗ್ರಿ ಸರೋಜ, ಚತುರ್ಮುಖ ಬ್ರಹ್ಮದೇವರೇ ಇವನ. ಅದು ಕೂಡ ಏನು, ಇಡೀ ಪೂಜೆ ಮಾಡಲಿಕ್ಕೆ ಅವರಿಗಾದ್ರೆ ಎಲ್ಲಿ ಸಾಧ್ಯ ಆಗುತ್ತೆ? ಬ್ರಹ್ಮದೇವರಿಗೆ ಆಗುವಲ್ಲ. ಮತ್ತೆ ಅಂಗ್ರಿ ಸರೋಜ ಒಂಚೂರು ಪಾದ ಪೂಜೆ, ಪಾದ ಪೂಜೆ ಅಂದರೆ ನಾಲ್ಕನೇ ಒಂದು ಪಾದ ಮುಕ್ಕಾಲು ಪೂರ್ಣ, ಇದು ನಾವೆಲ್ಲ ಮಾಡೋದು. ಅದಕ್ಕೆ ಸ್ವಾಮಿಗಳಿಗೆ ಪಾದ ಪೂಜೆ ಅಂತ. ಏನು ಕಾಲು ಪೂಜೆ ಮಾತ್ರ, ಅದಕ್ಕೆ ಕಾಲು ಪೂಜೆ. ಆದ್ದರಿಂದ ಕಾಲಿಗೆ ಪೂಜೆ ಮಾಡೋದು. ಪಾದ ಪೂಜೆ ಅಂದ್ರೆ ಮುಖಕ್ಕೆ ಮಾಡೋಲ್ಲ, ಯಾಕೆ ಪಾದ ಅಂತ ಹೆಸರು ಕಾಲಿಗಿರೋದು, ಆದ್ದರಿಂದ ಕಾಲು ಪೂಜೆ, ಕಾಲೇ ಪೂಜೆ, ಮುಕ್ಕಾಲು ಪೂಜೆ ಅಲ್ಲ, ಕಾಲು ಪೂಜೆ. ಇದು ಯಾರು ಹೇಳಿಕೊಟ್ಟದ್ದು? ಚತುರ್ಮುಖ ಬ್ರಹ್ಮದೇವರು ಹೇಳಿಕೊಟ್ಟದ್ದು. ಅವರು ಏನು ಮಾಡೋದು? ಅವರು ಭಗವಂತನ ಪಾದ ಪೂಜೆಯನ್ನೇ ಮಾಡುವುದು ಅಂತಂದರು. ಅದರಿಂದ ಬ್ರಹ್ಮ ಕರಾರ್ಚಿತ ಅಂಗ್ರಿ ಸರೋಜ, ಪಾದಗಳೆಂಬ ಕಮಲಗಳು ಉಳ್ಳವ. ಆಮೇಲೆ ಸುಮನಸ ಪ್ರೋಚ್ಛ ಅಂತ.
ಸುಷ್ಟು ಮನಾಂಸಿ ಯೇಷಾಂತೆ ಸುಮನಸಃ, ಒಳ್ಳೆ ಮನಸ್ಸುಳ್ಳವರು ಅಂತ. ಸುಮನಸ್ಸಂದರೆ ಪುಷ್ಪಕ್ಕೂ ಹೆಸರುಂಟು, ಪುಷ್ಪದಂತಹ ಕೋಮಲವಾದ ಮನಸ್ಸುಳ್ಳವರು. ಸಾತ್ವಿಕರು ಏನಾದರೂ ತಪ್ಪು ಮಾಡಿದ್ರೂ ಕೂಡ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ದೇವತೆಗಳು ನಿರೀಕ್ಷೆ ಮಾಡುವರಲ್ಲ. ಮತ್ತೆ ಆ ಪಾಪವನ್ನು ಅಲ್ಲಿಂದಲ್ಲಿಗೆ ತೆಗೆದು ಬಿಡೋಣ, ಆ ಪಾಪವನ್ನು ಅಲ್ಲಿಂದ ದುಷ್ಟನಿಗೆ ವರ್ಗಾವಣೆ ಮಾಡೋಣ ಅಂತ ಅಷ್ಟು ಒಳ್ಳೆಯ ಮನಸ್ಸುಳ್ಳತಕ್ಕಂಥವರು ದೇವತೆಗಳು. ಆದರೆ ಅವರಿಗೆ ಅಂಥ ಒಳ್ಳೆಯ ಮನಸ್ಸು ಬಂದದ್ದು ಇವನಿಂದ. ಅದನ್ನು ಹೇಳ್ತಾರೆ ಸುಮನಸ ಪ್ರೋಚ್ಚ, ಪ್ರಕರ್ಷೇಣ ಉಚ್ಚ ಪ್ರೋಚ್ಚ, ಸುಮನಸ ಪ್ರೋಚ್ಚ ಅಂತ. ಅಥವಾ ಸುಮನಸ ಅಂತ ಬೇರೆ ಮಾಡಿ ಬೇಕಿದ್ರೆ ಪ್ರೋಚ್ಚ ಅಂತ ಬೇರೆ ಮಾಡಿ. ಸುಮನಸ ಒಳ್ಳೆಯ ಮನಸ್ಸುಳ್ಳವ ಭಗವಂತ. ಅವನ ನಾವು ಹೇಳ್ತೇವೆ ಅವರ ಮನಸ್ಸು ಭಾರೀ ಒಳ್ಳೆಯದು ಅಂತ ಹೇಳುವುದುಂಟಲ್ಲ ಲೋಕದಲ್ಲಿ. ಅದೇ ರೀತಿಯಲ್ಲಿ ಭಗವಂತ ಸುಮನಸ, ಅಲ್ಲಿಗೆ ನಿಲ್ಲಿಸಿದ್ರು ಅಡ್ಡಿ ಇಲ್ಲ, ಒಳ್ಳೆಯ ಮನಸ್ಸುಳ್ಳವ. ಆದ್ದರಿಂದಲೇ ಪ್ರಕರ್ಷೇಣ ಉಚ್ಚ. ನಾವು ಯಾರನ್ನು ಎತ್ತರದಲ್ಲಿ ಇಡ್ತೇವೆ ಅಂತಂದರೆ ಯಾರ ಮನಸ್ಸು ಒಳ್ಳೆಯದಿರುತ್ತೋ, ಒಳ್ಳೆಯ ಮನಸ್ಸಿನವರು, ಅವರನ್ನು ಸಹಜವಾಗಿ ನಾವು ಜೀವನದಲ್ಲಿ ಎತ್ತರದಲ್ಲಿಟ್ಟು ಆರಾಧನೆ ಮಾಡ್ತೇವೆ. ಅದನ್ನೆಂದು ಪ್ರೋಚ್ಚ ಭಗವಂತ ಅಂತ. ಸುಮನಸರಿಗೆ ಪ್ರೋತ್ಸಾಹ ಹಾಗೂ ಮಾಡ್ಬೋದು, ಸುಮನಸ ಪ್ರೋಚ್ಚ. ಆಮೇಲೆ ಇನ್ನು ಎಲ್ಲಿದ್ದಾನೆ? ಮಧ್ವ ಅಂತಃಕರಣ ರೂಢ ಅಂತಂದು. ಹೌದು, ಮಧ್ವ ಅಂತಃಕರಣ ರೂಢ ಅಂತಂದರು. ಮಧ್ವರ ಅಂತಃಕರಣದಲ್ಲಿ ಗಟ್ಟಿ ಕೂತಿದ್ದಾನೆ, ಆರೂಢ ಅಂತ. ಅಂತಃಕರಣ ರೂಢ, ಆರೂಢ, ಆರೋಹಣ ಅಂದರೆ ಏರುವುದು. ಮಧ್ವರ ಅಂತಃಕರಣಕ್ಕೆ ತಾನು ಏರಿದ್ದಾನೆ. ರೂಢ ಶಬ್ದಕ್ಕೆ ರೋಹತಿ, ಅಲ್ಲಿಂದ ರೂಢ ಅಂತ ಬಂದದ್ದು. ರೋಹತಿ ಅಂದರೆ ಏರುವುದು, ಅವರೋಹತಿ ಅಂದರೆ ಇಳಿಯುವುದು, ಆರೋಹತಿ ಅಂದರೆ ಏರುವುದು. ಮಧ್ವರ ಅಂತಃಕರಣಕ್ಕೆ ತಾನು ಏರಿದ್ದಾನೆ. ಏರಿದ್ದಾನೆ ಅಂತಂದರೆ ಏನರ್ಥ? ಅದು ಎತ್ತರದಲ್ಲಿ ಉಂಟು ಅಂತ ಅರ್ಥ. ಮಧ್ವರ ಅಂತಃಕರಣ ಅಷ್ಟೇ ಎತ್ತರದಲ್ಲಿ ಉಂಟು ಅಂತ ಅರ್ಥ. ಯಾವಾಗಲೂ ಎತ್ತರದಲ್ಲಿ ಏರುವುದು ಅಂತ ಅರ್ಥ, ಕೆಳಗಿದ್ರೆ ಇಳಿಯುವುದು ಅಂತ ಅರ್ಥ. ಇದು ಅಂತಃಕರಣಕ್ಕೆ ಇಳಿದ ಅಂತ ಬಂದಿದೆ, ಅಂತಃಕರಣಕ್ಕೆ ಏರಿದ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮಧ್ವರ ಅಂತಃಕರಣ ಅಷ್ಟು ಎತ್ತರದಲ್ಲಿ, ಎತ್ತರದ ಮನಸ್ಸು ಅವರದ್ದು. ಅಂದರೆ ಎತ್ತರದ ವಿಷಯಗಳನ್ನೇ ತುಂಬಿಸಿಕೊಂಡಿರತಕ್ಕಂಥ ಮನಸ್ಸು, ಆದ್ದರಿಂದ ಎತ್ತರದ ಮನಸ್ಸು ಅಂತ. ಅದನ್ನು ಭಗವಂತ ತಾನು ಏರಿದ್ದಾನೆ ಅಂತಂದರು. ಮಧ್ವರು ಎಂಥವರು ಅಂದರೆ ಸನ್ಮಂಗಳ ಅಂತಂದರು. ಸನ್ಮಂಗಳದ ಮಧ್ವರು, ಅವರ ಅಂತಃಕರಣ ಅದರಲ್ಲಿ ರೂಢ. ಸನ್ಮಂಗಳ ಅಂದರೆ ಅದು ನಮಗೆ ಜೀವನದಲ್ಲಿ ಮಾಂಗಲ್ಯವನ್ನು ಕೊಡತಕ್ಕಂಥದ್ದು. ಮತ್ತು ನಿನಗೆ ಏನಾದರೂ ಜೀವನದಲ್ಲಿ ಅಮಂಗಳ ಅಂತ ತೋರಿತಾ, ಹೊರಗೆ ಹೊರಟಿದ್ದಿ, ಏನಾದರೂ ಅಪಶಕುನ ಅಂತಿದ್ರೆ ಆಯಿತಾ, ಮಧ್ವರನ್ನು ನೆನೆಸಿಕೊಳ್ಳು. ಅವಾಗ ಏನಾಗುತ್ತೆ? ಭಜೆ ತಾಪತ್ರಯಾಪಹಂ ಅಂತ ಹೇಳಿಕೊಂಡು ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ತಾರೆ. ಆದ್ದರಿಂದ ಮಧ್ವರು ಮಂಗಳರು. ಹೀಗೆ ಒಳ್ಳೆಯವರಿಗೆ ಸನ್ಮಂಗಳ, ಸಜ್ಜನರಿಗೆ ಮಂಗಳವನ್ನು ಕೊಡತಕ್ಕಂತಹ ಮಧ್ವರು. ಇಲ್ಲದ್ರೆ ದುರ್ಯೋಧನ ಕೂಡ ಹೊರಡುವಾಗ, ಯುದ್ಧಕ್ಕೆ ಹೊರಡುವಾಗ ಮಧ್ವರೇ ನಮಸ್ಕಾರ ಅಂದರೆ ಅವನಿಗೇನಾಗಲಿಲ್ಲ.
ಏನು ನಮಸ್ಕಾರ ಮಾಡಿದ್ರು ಕೂಡ ಏನೂ ಆಗಲಿಲ್ಲ ಅವನಿಗೆ. ಅದಕ್ಕೆ ಸಜ್ಜನರಿಗೆ ಮಂಗಳವನ್ನು ಕೊಡತಕ್ಕಂಥವರು ಮಧ್ವರು. ಆ ಮಧ್ವರ ಮನಸ್ಸು ಅಂತಃಕರಣ, ಅಂತಃಕರಣದಲ್ಲಿ ರೂಢ, ರೂಢ ಅಂದರೆ ಏರಿದವ ಅಂತ, ಅಂತಃಕರಣ ರೂಢ. ಆಮೇಲೆ ಓಹೋ, ಹಾಗಾದರೆ ಭಗವಂತ ಹೀಗೆ ಎಲ್ಲಿ ಯಾರಿದ್ದಾರೆ ಅಂತ ಹುಡುಕೊಂಡು ಎಲ್ಲಿ ಕೂಡುದಪ್ಪ ಅಂತ ಹುಡುಕೊಂಡು ಹೀಗೆ ಹೋಗ್ತಾ ಇರ್ತಾನಲ್ವ. ಒಂದು ನೆಲೆ ಅಂತ ಇಲ್ಲ. ಏನು ಚ್ಯುತಿ ಬಂತಲ್ಲ ಅಂದರೆ ಅಚ್ಯುತ ಅಂತ ಅಂದ್ಬಿಟ್ರು. ಏನು ಯಾರ ಮನಸ್ಸು ಬೇಡ ಅವನಿಗೆ. ಮತ್ತೆ ತಾನು ಎತ್ತರದಲ್ಲಿ ಇರಬೇಕು ಅಂತಂದರೆ ಇವರೆಲ್ಲ ಕೆಳಗಿರಬೇಕು ಅಂತ ಅದೂ ಬೇಡ. ತನ್ನ ಎತ್ತರ ಸಹಜವಾಗಿ ತನ್ನ ಔನ್ನತ್ಯ ಉಂಟೇ ಉಂಟು. ತಾನು ಯಾರನ್ನು ಆಶ್ರಯಿಸ್ಕೊಂಡು ಇರಬೇಕಾಗಿಲ್ಲ. ಬ್ರಹ್ಮ ಪಾದಪೂಜೆ ಮಾಡಿದ ಕ್ಷಣಕ್ಕೆ ನನಗೇನು ಮಹತ್ವ ಬರೋಲ್ಲ ಅಂದರೆ ಅದಕ್ಕೆ ಅಚ್ಯುತ ಎನ್ನತಕ್ಕಂಥ ಶಬ್ದದಿಂದ ಯಾವುದೇ ರೀತಿಯಾದ ನ್ಯೂನತೆ ಇಲ್ಲ ಅವನಲ್ಲಿ. ಅಚ್ಯುತ ಯಾರವ? ಜಗನ್ನಾಥ ವಿಠಲ ಅಂತ. ಏನು ಮಾಡ್ತಾನೆ ಅವ? ಇಷ್ಟು ಎತ್ತರದ ವ್ಯಕ್ತಿ ಅವ. ನಾವೀಗ ಇಲ್ಲಿ ಭಜನೆ ಮಾಡಿದ್ರೆ ಅವನಿಗೆ ಕೇಳಿಸ್ತದ, ಬರ್ತಾನ, ಕಾಯ್ತಾನ ನಮ್ಮನ್ನು ಅಂತಂದುಬಿಟ್ರೆ ಅದಕ್ಕಂತಾರೆ ಹೌದು, ನೀನು ನಿತ್ಯ ಮೆಚ್ಚುತ್ತೀಯ ಅವನನ್ನು, ಹಾಗಾದರೆ ನಿನ್ನನ್ನು ಜನರನ್ನು ಬಿಡದೆ ಕಾಯ್ತಾನೆ. ನೀನು ನಿಚ್ಚ ನಿಚ್ಚ ಮೆಚ್ಚುತ್ತೀಯ, ಅಪರೂಪಕ್ಕೊಮ್ಮೆ ಮೆಚ್ಚುತ್ತೀಯ, ನಿತ್ಯ ಮೆಚ್ಚುತ್ತೀಯ ಅಂತ. ನಿತ್ಯ ಮೆಚ್ಚುತ್ತಾನೆ, ಹಾಗಾದರೆ ನಿತ್ಯ ಕಾಯ್ತಾನೆ. ಅಪರೂಪಕ್ಕೊಮ್ಮೆ ಮೆಚ್ಚುತ್ತೀಯ, ಅಪರೂಪಕ್ಕೊಮ್ಮೆ ಕಾಯ್ತಾನೆ ಅಂತ. ಅದಕ್ಕೆ ನಿತ್ಯ ಮೆಚ್ಚಿದ ಜನರ ಬಿಡ ಅಂತ ಅಷ್ಟೇ, ಬಿಡುವುದಿಲ್ಲ ಅಂತ ಅಷ್ಟೇ. ಯಾವಾಗ ಯಾವಾಗ ಅಂತ ಹೇಳಲಿಲ್ಲ, ಅದು ಯಾವಾಗ ಅಂತ ಹೇಳಲಿಲ್ಲ. ಆದ್ರಿಂದ ಯಾವಾಗಲೂ ಬಿಡ ಅಂತ ಅರ್ಥ, ಎಂದೂ ಕೂಡ ಬಿಡೋಲ್ಲ. ಅವನಿಗಾಗುವಾಗ ಬಿಡ ಅಂತ ಅಷ್ಟೇ, ನಮಗಾಗುವಾಗ ನಿಚ್ಚ ಮೆಚ್ಚಿದ ಅಂತ. ನಮ್ಮಲ್ಲಿ ಕೂಡ ಮೆಚ್ಚಿದ ಜನರನ್ನು ಬಿಡ ಅಂತ ಅಷ್ಟೇ ಹೇಳಿಲ್ಲ. ನಿಚ್ಚ ಯಾಕೆ ಗೊತ್ತು, ನಾವು ಬಿಡ್ತೇವೆ ಅಂತ ಗೊತ್ತು, ನಾವು ನಿತ್ಯ ಮೆಚ್ಚೋಲ್ಲ ಅಂತ ಗೊತ್ತು. ಅದಕ್ಕೆ ನಮ್ಗೆ ಒಂದು ವಿಶೇಷಣ ಹಾಕಿದ್ರು ಜಗನ್ನಾಥದಾಸರು, ನೀನು ನಿತ್ಯ ಮೆಚ್ಚುತ್ತೀಯ ಅವಾಗ ಖಂಡಿತ ಬಿಡೋಲ್ಲ ಅವ ಅಂತ. ಅಲ್ಲ, ಅವನು ಕೂಡ ನಿತ್ಯ ಬಿಡೋಲ್ಲ, ಹಾಗೆ ಬೇಡವೇ ಬೇಡನಾ, ಬಿಡೋಲ್ಲ ಖಾತ್ರಿ, ಅದು ನಿತ್ಯ ಬಿಡೋಲ್ಲ. ನಿನ್ನ ಮೆಚ್ಚುವಿಕೆಗೂ ಅವನ ಬಿಡದಿರೋದಕ್ಕೂ ಹೋಲಿಕೆ, ಒಂದಕ್ಕೊಂದು ಗಂಟು. ನೀನು ನಿತ್ಯ ಮೆಚ್ಚುತ್ತೀಯಲ್ಲ, ಅದು ನಿತ್ಯ ಬಿಡ. ಮೆಚ್ಚದಿರು ನಿನ್ನನ್ನು ಬಿಡ ಅಂತೆ, ಮತ್ತೆ ಮೆಚ್ಚಿದ್ರೆ ಬಿಡ ಅಂತ ಹೇಳಬೇಕಾ ಪ್ರತ್ಯೇಕ ಅಂತ? ಹೌದು, ಎಷ್ಟೊಂದು ನಮ್ಮನ್ನು ಬಿಟ್ಟಿರ್ತೇವೆ, ಆದ್ರೆ ಬದುಕಿರುವುದಿಲ್ಲ ನಾವು ಅಂತ. ಅದಕ್ಕಂತಾರೆ ನೀನು ನಿತ್ಯ ಮೆಚ್ಚು, ನಿನ್ನನ್ನು ಬಿಡ ಅವ ಅಂತ. ಹಾಂ, ಅದಕ್ಕೆ ಅಲ್ಲ ಉದಾಹರಣೆ ಏನಾದರೂ ಉಂಟಾ? ಹೀಗೆ ನಾವು ಬಿಟ್ಟರು ಬಿಡದಿದ್ರು ನಮ್ಮನ್ನು ಕಾಯ್ತಾನೆ ಅನ್ನೋದಕ್ಕೆ ಉದಾಹರಣೆ ಏನಾದರೂ ಉಂಟಾ ಅಂತಂದರೆ, ಉದಾಹರಣೆ ಏನು? ಕೃಷ್ಣ ರೂಪದ್ದೇ ಉದಾಹರಣೆ ಅಂತಂದರು. ಏನದು? ಕಾಡ್ಗಿಚ್ಚನ್ನು ಉಂಡ, ಆಮೇಲೆ ಅರಣ್ಯದೊಳು ಗೋಗೋಪರನು ಕಾಯ್ದ. ಕಾಳಿಂಗ ಮರ್ದನಾಗಿದೆ. ಎಲ್ಲ ರಾತ್ರಿ ಅಲ್ಲೇ ಗೋಪಾಲಕರು ರಾತ್ರಿ ಅದೇ ವನದಲ್ಲಿ ವಾಸ ಮಾಡಿಕೊಂಡಿದ್ದರು. ಬಿತ್ತು ಕಾಡಿಗೆ ಬೆಂಕಿ, ದಿಢೀರಂತ ಬೆಂಕಿ ಬಿತ್ತು. ಬೆಂಕಿ ಬಿದ್ದಾಗ ಅದು ಯಾಕೆಂದ್ರೆ ವಾದಿರಾಜ ಶ್ರೀಪಾದರಂತಾರೆ, ಪಾಪ ಮಗುವಿಗೆ ಅಪ್ಪ ನೀರಲ್ಲಿ ತುಂಬ ಈಜಾಡಿದ್ದ, ಅದರಿಂದ ಅಪ್ಪನಿಗೆ ಶೀತ ಆಗಿರ್ಬೋದು, ಅದಕ್ಕೆ ಸ್ವಲ್ಪ ಬೆಚ್ಚಗೆ ಮಾಡೋಣ ಅಂತೇಳಿ ಮಗ ಬಂದ ಅಂತೆ. ಮಗ ಅಗ್ನಿ ಬಾಯಿಯಿಂದ ಹುಟ್ಟಿದವ, ದೇವರ ಬಾಯಿಯಿಂದ ಹುಟ್ಟಿದವ ಮಗ ಅಗ್ನಿ ಬಂದು ಅಪ್ಪನ ಶೀತವನ್ನು ಕಮ್ಮಿ ಮಾಡಿದ. ಅದಕ್ಕೋಸ್ಕರ ಬೆಂಕಿ ಬಿತ್ತು ಕಾಡಿಗೆ ಅಂತೇಳಿ. ಮಗುವನ್ನು ಬೆಂಕಿ ಹಿಡಿಯುವಾಗ ಸುತ್ತ ಹಿಡಿತೇವೆ ನಾವು ಕೆಳಗಿನಿಂದ. ಈಗಲೂ ಹಳ್ಳಿಗಳಲ್ಲಿ ಉಂಟು, ಕೆಳಗಿನಿಂದ ಕೆಂಡ, ಅದರ ಮೇಲೊಂದು ಇದು ಹಾಕ್ತಾರೆ, ಲೋಬಾನ ಅಂತ ಏನೋ ಹಾಕ್ತಾರೆ, ಅದರ ಮೇಲೆ ಮಗುವನ್ನು ಹೀಗೆ ಹೀಗೆ ಹಿಡಿತಾರೆ, ಕೌಚಿ ಹಿಡಿತಾರೆ, ಮೈಚಿ ಹಿಡಿತಾರೆ, ಸುತ್ತ ಮಗುವಿಗೆ ಬೆಚ್ಚಗೆ ಆಗುವಂತೆ ಮಾಡ್ತಾರೆ. ಅದೇ ರೀತಿ ಮಗು ಪಾಪ ಇನ್ನೂ ಕೂಡ 5-6 ತುಂಬಿಲ್ಲ, ಅದು ಕಾಳಿಂಗ ಮರ್ದನ ಮಾಡಿದೆ, ಬೆಚ್ಚಗೆ ಆಗಬೇಕೆನ್ನೋ ದೃಷ್ಟಿಯಿಂದ ಅಗ್ನಿ ಸುತ್ತ ಬಿತ್ತಂತೆ. ಆವಾಗ ಕಾಯ್ದದ್ದು ಈ ಮಗು ಅಗ್ನಿಯನ್ನು ಕಾಯ್ದದ್ದು ಅಂತಂದರು. ಅಗ್ನಿ ಮಗುವನ್ನು ಕಾಯ್ದದ್ದಲ್ಲ, ಮಗುವೇ ಕೃಷ್ಣನೇ ಆ ಅಗ್ನಿಯನ್ನು ಕಾದ. ನೀನು ಹೀಗೆ ಬಿಟ್ಟರೆ ನಿನ್ನನ್ನು ಎಲ್ಲೆಲ್ಲ ಹೋಗಿ ಬಿಡ್ತಿ, ಜನಗಳೆಲ್ಲ ನೀರು ಹಾಕಿ ನಿನ್ನನ್ನು ಕೊಂದು ಬಿಡ್ತಾರೆ, ಬಾ ಒಳಗೆ ಅಂತೇಳಿ ಅಲ್ಲಿ ಕೂತ ಭಗವಂತ. ಹಾಗಾದರೆ ಕಾಡ್ಗಿಚ್ಚನು ಉಂಡ, ಆಮೇಲೆ ಅರಣ್ಯದೊಳು ಗೋಗೋಪರನು ಕಾಯ್ದ. ಕಾಡ್ಗಿಚ್ಚನು ಉಂಡ ಅಂತ ಪ್ರತ್ಯೇಕ ಮಾಡೋಣ. ಕಾಡ್ಗಿಚ್ಚನ್ನು ಉಂಡು ಅರಣ್ಯದೊಳು ಗೋಗೋಪುರ ಕಾಯ್ದ ಅಂತಂದ್ರೆ ಒಂದೇ ಆಗಿಬಿಡ್ತದೆ ಅದು. ಕಾಡ್ಗಿಚ್ಚನ್ನು ಉಂಡ, ಆಮೇಲೆ ಹೀಗೆ ಗೋಪಾಲಕರ ಜೊತೆಗೆ ಪ್ರತಿ ದಿವಸ ಗೋವುಗಳನ್ನು ಹಿಡ್ಕೊಂಡು ಅಡ್ಡಾಡ್ತಾ ಇರ್ತಾನೆ. ಬೆಳಿಗ್ಗೆ ಹೋದರೆ ಸಾಯಂಕಾಲ ತನಕ ಅಡ್ಡಾಡುವುದು ಕಾಡಲ್ಲಿ. ಯಾರು ಕಾಯುವುದು ಈ ಮಕ್ಕಳಿಗೆ ತಿಂಡಿ ತಿನಿಸು ಅದು ಇದೆಲ್ಲ ಕಾಲ ಕಾಲಕ್ಕೆ ಕೊಡೋದು ಯಾರು? ಎಲ್ಲ ಇವನೇ. ಅಲ್ಲಿ ಅವರು ಬ್ರಾಹ್ಮಣರು ಯಾಗ ಮಾಡ್ತಾರೆ, ಅಲ್ಲಿ ಊಟಕ್ಕೆ ಹೋಗಿ. ಇವ ಇಲ್ಲಿ ಊಟ ಹಾಕೋಲ್ಲ, ಮತ್ತೆ ಎಲ್ಲ ಅಲ್ಲಿ ಊಟ ಉಂಟು ಅಲ್ಲಿ ಹೋಗಿ, ನಾಳೆ ಇಲ್ಲಿ ಊಟ ಉಂಟು ಇಲ್ಲಿ ಹೋಗಿ ಅಂತ ಹೀಗೆ ಅಂತೂ ಎಲ್ಲೆಲ್ಲಿ ಊಟ ಉಂಟು ಅದನ್ನಾದರೂ ತೋರಿಸಿಕೊಡ್ತಾನಲ್ಲ, ಆ ರೀತಿ ಆದರೂ ಕಾಯ್ತಾನೆ. ಕೆಲವರು ಇರ್ತಾರೆ ನಿತ್ಯ ಊಟಕ್ಕೆ ಹೋಗೋರು ಇರ್ತಾರೆ. ಯಾರು ಅದು ಕಾಯುವುದು? ದೇವರೇ ಕಾಯುವುದು. ಇವತ್ತು ಅಲ್ಲಿ ಊಟ, ನಾಳೆ ಇಲ್ಲಿ ಊಟ. ಹೌದು, ಇಲ್ಲಿ ಒಬ್ರು ಇದ್ರು ಅನಂತೇಶ್ವರದಲ್ಲಿ ಪೂಜೆ ಮಾಡೋರು ಒಬ್ರು ಇದ್ರು, ಈ ಐತಾಡನ ಅಜ್ಜ ಅಂತೆ. ಹೌದು, ಅವರು ಹೀಗೆ ಎಲ್ಲೆಲ್ಲ ಊಟಕ್ಕೆ ಪ್ರತಿ ದಿವಸ ನಿತ್ಯ ಅಲ್ಲಿ ಊಟಕ್ಕೆ ಹೋಗೋದು, ಊಟಕ್ಕೆ ಹೋಗಿ ಬರೋದು, ಮನೆಗೆ ಬರೋದು. ಹಾಂ, ನಾಳೆ ಎಲ್ಲಿ, ನಾಳೆ ಎಲ್ಲಿ ಅಂತಂದರೆ ಅದು ಹೀಗೆ ಹೋದ ಜನ್ಮದಲ್ಲಿ ನಾನು ಹೀಗೆ ಅಕ್ಕಿ ಹಿಡ್ಕೊಂಡು ಬರ್ತಿದ್ದೆ, ಆವಾಗ ನನ್ನ ಮಗ ಹೀಗೆ ಮಾಡಿದ, ಅದು ಎಲ್ಲ ಮನೆಗಳಿಗೂ ಬಿದ್ದಿತ್ತು. ನಾಳೆ ಯಾವ ಮನೆಯಲ್ಲಿ ಬಿದ್ದದ್ದು ಗೊತ್ತಿಲ್ಲ, ನಾಳೆ ಅಲ್ಲಿಂದ ಹಿಡ್ಕೊಂಡು ಬರ್ತೇನೆ ಹೀಗೆ ಹೇಳ್ತಿದ್ರಂತೆ. ಹಾಗೆ ಭಗವಂತ ನಾವು ಎಲ್ಲೇ ಇರಲಿ, ಅದನ್ನು ಸಪ್ತಮ ಸ್ಕಂದದಲ್ಲಿ ಒಂದು ಮಾತು ಬರುತ್ತಲ್ಲ, ಯಾರು ಏನು ತೊಂದರೆ ಮಾಡಬಾರ್ದು ಅಂತೇಳಿ ಮನೆಯೊಳಗೆ ಕೂತ್ರೆ ಮನೆಯದ್ದೇ ಜಂತಿ ಬಿದ್ದು ಸಾಯ್ತಾನೆ. ಹೋಗಲಿ ಹಾಳಾಗಿ ಹೋಗಿ ನಾನು ಸಾಯ್ತೇನೆ ಅಂತ ಕಾಡಿಗೆ ಹೋದರೆ ಯಾರೋ ಬಂದು ರಕ್ಷಣೆ ಮಾಡ್ತಾರೆ. ಅದರಿಂದ ಸಾಯುವುದು ಬದುಕುವುದು ನಮ್ಮ ಕೈಯಲ್ಲಿ ಇಲ್ಲ ಅಂತ ಒಂದು ಮಾತು ಸಪ್ತಮ ಸ್ಕಂದಲ್ಲಿ ಬರುತ್ತೆ. ಅದನ್ನೇ ಇಲ್ಲಿ ಅಂತ ಇದ್ದಾರೆ.
ಉಂಡ ಅರಣ್ಯದೊಳು ಗೋಗೋಪರನು ಕಾಯ್ದ. ಯಾರೋ ಆಕಳು ಮೇಯಿಸುವವರು, ಅವರನ್ನೇ ಕಾದ ಅಂತಂದ ಮೇಲೆ ಇನ್ನು ಈ ವೇದಗಳನ್ನು ಮೇಯಿಸುವವರನ್ನು, ಈ ಗೋವುಗಳನ್ನು ಮೇಯಿಸುವವರನ್ನು ಕಾಯದೇ ಇರ್ತಾನ ಅಂತ. ಆ ಆಕಳುಗಳು ಹುಲ್ಲು ತಿಂದು ಹೊಟ್ಟೆ ತುಂಬಿಸಿಕೊಳ್ತವೆ, ಈ ಆಕಳುಗಳು ತಮ್ಮಲ್ಲಿ ದೇವರನ್ನು ತುಂಬಿಸಿಕೊಳ್ತವೆ. ಹಾಗಿರುವಾಗ ಇಂತಹ ಆಕಳುಗಳನ್ನು ಯಾರು ಕಾಯ್ತಾರೆ, ವೇದಗಳನ್ನು ಇಂತಹದ್ದನ್ನು ಯಾರು ಕಾಯ್ತಾರೆ, ಅವರನ್ನು ಖಂಡಿತ ಅವ ಕಾಯ್ತಾನೆ ಅಂತ ಜಗನ್ನಾಥದಾಸರು ತನ್ನ ಹರಿಕಥಾಮೃತ ಸಾರವನ್ನು ಪಠನೆ ಮಾಡಲಿಕ್ಕೆ ಸೂಚನೆ ಕೊಟ್ಟರು. ನಿತ್ಯ ಪಠನೆ ಮಾಡೋಣ, ಆವಾಗ ದೇವರು ಕಾಯ್ತಾನೆ ನಮ್ಮನ್ನು. ಕೃಷ್ಣಾರ್ಪಣ ಅಸ್ತು. ಹಬ್ಬ ಇವತ್ತು ಮುಗಿಯುವುದಕ್ಕೂ ಆರಾಧನೆಗೂ ಸರಿಯಾಯಿತು.
ಹೌದು, ಸರಿ.
ಸರ್ವಪ್ರತೀಕ ಸಂಧಿ ಅಲ್ವಾ? ಸರ್ವಪ್ರತೀಕ ಸಂಧಿಯಲ್ಲಿ ಕೊನೆಯ ಪ್ರತಿಮೆ ಜಗನ್ನಾಥ ದಾಸ. ನಾಳೆನಾ? ಇನ್ನು ನಾಡ್ದಲ್ವ ನಮ್ಮದು ಶನಿವಾರ?
ಹೌದು, ಮತ್ತೆ ನಾಡ್ದು ಮಾಡಿದ್ರೆ ಇಲ್ಲ ಅಂತ ಆಗ್ತದೆ.
ನಾಳೆ, ಹೌದು, ಆಚೆ ನಾಡ್ದು 2 ದಿವಸ ಇಲ್ಲ. ಹೌದು ಹೌದು ಹೌದು, ನಾಳೆ
ನಾಳೆ ನಾಡ್ದು 2 ದಿವಸ.
ಅಲ್ಲ, ಶನಿವಾರ ಏಕಾದಶಿ. ಹೌದು, ನಾಳೆ
ಅಲ್ಲ, 2 ದಿವಸ ಮಾಡುದು.
ಇಲ್ಲ ಇಲ್ಲ.